ಟ್ರ್ಯಾಪರ್ಗಳ ಉಪಯೋಗ, ಅದರ ಉಪಯೋಗ ಆಗಿದೆ.
ತುಂಬಾ.
ಹೌದಾ?
ಇದಾದ ನಂತರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ಲಿಕ್ಕೆ ಶುರು ಆಯ್ತು.
ಹೌದಾ?
ನಾನು ನಿಮ್ಮ ವಿಡಿಯೋದಿಂದಲೇ ನಾನು.
ನಾವೆಲ್ಲರೂ ಕೂಡ ಬ್ಯುಸಿ ಇರೋರು, ಯಾರು ಫ್ರೀ ಆಗಿರುವಂಥವ್ರಲ್ಲ. ಆದರೆ ನಮ್ಮ ಆರೋಗ್ಯದ ಕಾಳಜಿ ದೃಷ್ಟಿಯಿಂದ ಮನೆಗೆ ಬೇಕಾಗಿರೋ ತರಕಾರಿಗಳನ್ನು ಮನೆಯಲ್ಲಿ ಬೆಳಿಬೇಕು ಅನ್ನೋದು.
ತುಂಬಾ ವರ್ಷದಿಂದ ಹುಡುಕ್ತಿದ್ದೆ ನಾನು ಇದೊಂದು ಉಪ್ಪಿನಕಾಯಿ ಮಾಡುವಂತ. ಇದು ಮಾದಿಫಲ ರಸಾಯನ ಅಂತ ಒಂದು ಆಯುರ್ವೇದಿಕಲ್ಲಿ ಬಹಳ ಫೇಮಸ್ ಒಂದು ಔಷಧಿ ಇದೆ. ಇಂದ ಮಾನಸಿಕ ನೆಮ್ಮದಿ, ಬಹಳ ಖುಷಿ ನಮ್ಗೆ. ಬೆಳಿಗ್ಗೆ ಎದ್ದ ತಕ್ಷಣ ಎಲ್ಲೆಲ್ಲಿ ಹೋಗುವಾಗಲೂ ಇದು ನೆನಪು ಬರ್ತದೆ.
ಅಲ್ಲ. ನಮಸ್ಕಾರ ಎಲ್ರಿಗೂ ಕೂಡ, ಹೇಗಿದ್ದೀರಿ? ಇವತ್ತು ಬೆಂಗಳೂರಿಗೆ ಬಂದಿದ್ದೆ ನಾನು. ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ, ಒಂದು ಸ್ಪೆಷಲ್ ಇಬ್ಬರು ಪರ್ಸನ್ ನಾನು ಇವತ್ತು ಭೇಟಿಯಾಗಿದ್ದೆ. ಒಬ್ಬರು ಬೆಂಗಳೂರಿನ ಪೀಣ್ಯ ವಿಭಾಗದ DCP Sadananda ತಿಪ್ಪಣ್ಣನವರು ಅಂತೇಳಿ, ಲೋಕದ ಬಗ್ಗೆ ವಿಶೇಷವಾಗಿರುವಂಥ ಅನುಭವ ಇರೋರು. ಅದರೊಟ್ಟಿಗೆ ಮನೆಯ ಪಕ್ಕದಲ್ಲಿ ನ್ಯಾಚುರಲ್ ಫಾರ್ಮಿಂಗನ್ನು ಮನೆಯ ಪಕ್ಕದಲ್ಲಿ ಮೈಸೂರಲ್ಲಿ ಮಾಡ್ತಾ, ಮನೆಗೆ ಬೇಕಾದ ತರಕಾರಿಗಳ ಹಣ್ಣುಗಳನ್ನು ಮನೆಯಲ್ಲೇ ಉಪಯೋಗಿಸುವಂಥ, ಸಾವಯವದ ಬಗ್ಗೆ ಅಪಾರ ಆಸಕ್ತಿ ಇರುವಂಥ ಒಬ್ಬರು ಪೊಲೀಸ್ ಅಧಿಕಾರಿ ಅವ್ರನ್ನ ಭೇಟಿಯಾದೆ. ತುಂಬ ರೆಸ್ಪೆಕ್ಟೆಡ್ಫುಲ್ ಆಗಿ ನಡೆಸ್ಕೊಂಡ್ರು. ನಮಗೆ ತುಂಬ ಸಲ ಅನ್ಸುತ್ತೆ, ತುಂಬ ದೊಡ್ಡ ದೊಡ್ಡ ಮಟ್ಟದ ಕೆಲಸ ಮಾಡ್ತಿರುವಂಥವರು ಕೂಡ ನಮ್ಮಂಥ ಸಾಮಾನ್ಯ ಜನರೊಟ್ಟಿಗೆ ಇಷ್ಟು ಚೆನ್ನಾಗಿ ಬೆರೀತಾರಲ್ಲ ಅನ್ಸುತ್ತೆ. ಅವರ ಕೈತೋಟಕ್ಕೆ ಬೇಕಾಗಿರುವಂಥ ಬೀಜಗಳನ್ನು ಕೊಟ್ಟೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಚರ್ಚೆ ಮಾಡಿ ನಾನು ಅಲ್ಲಿಂದ ಇನ್ನೊಂದು ಕಡೆ ಬಂದಿದ್ದೆ. ಇವ್ರದ್ದು ಮೂಲತಃ ಇರುವಂಥದ್ದು ಮಂಗಳೂರಿನ ಕಾರ್ ಸ್ಟ್ರೀಟ್ನವರು. ಇವರು ಬೆಂಗಳೂರಿಗೆ ತುಂಬ ವರ್ಷದ ಹಿಂದೆ ಹೋಗಿ ಬೆಂಗಳೂರಲ್ಲಿ ಒಂದು ಕ್ಯಾಟ್ರಿಂಗ್ ಸ್ಥಾಪನೆ ಮಾಡಿದರು, ಸೋನಾ ಕ್ಯಾಟರರ್ಸ್ ಅಂತೇಳಿ. ದೀಪಿಕಾ ಪಡುಕೋಣೆಯವರ ಮದುವೆಗೆ ಊಟದ ವ್ಯವಸ್ಥೆಯನ್ನು ಸೋನಾ ಕ್ಯಾಟರರ್ಸ್ ಮಾಡಿತ್ತು. ಅಂದರೆ ಅಷ್ಟು ಫೇಮಸ್ ಆಗಿರುವಂಥದ್ದು ಬೆಂಗಳೂರಲ್ಲಿ. ಮಂಗಳೂರಿನ ಸ್ಟೈಲ್ ಇದ್ದು ಮಂಗಳೂರಿನ ಬೇರೆ ಬೇರೆ ಖಾದ್ಯಗಳಲ್ಲೆಲ್ಲವೂ ಕೂಡ ಬೆಂಗಳೂರಿಗೆ ಪರಿಚಯ ಮಾಡಿಸಿದ್ದೀವಿ. ಕೃಷಿಯ ಬಗ್ಗೆ ಎಷ್ಟು ಆಸಕ್ತಿ ಅಂತ ಹೇಳಿದ್ರೆ, ಅವರ ಮಲ್ಲೇಶ್ವರಂನ ಮನೆಯ ಪಕ್ಕದಲ್ಲಿ ಸಣ್ಣ ಕೈತೋಟವನ್ನು ಮಾಡಿದ್ದಾರೆ. ಇದು ಎಲ್ರಿಗೂ ಕೂಡ ಪ್ರೇರಣೆ ಆಗಬೇಕು. ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಬ್ಯುಸಿ ಇರೋರು, ಯಾರು ಫ್ರೀ ಆಗಿರುವಂಥವ್ರಲ್ಲ. ಆದರೆ ನಮ್ಮ ಆರೋಗ್ಯದ ಕಾಳಜಿ ದೃಷ್ಟಿಯಿಂದ ಮನೆಗೆ ಬೇಕಾಗಿರೋ ತರಕಾರಿಗಳನ್ನು ಮನೆಯಲ್ಲಿ ಬೆಳಿಬೇಕು ಅನ್ನೋದಕ್ಕೆ ಇವರದು ಬ್ರ್ಯಾಂಡ್ ಆಗಿದ್ದಾರೆ ಬೆಂಗಳೂರಲ್ಲಿ. ಮಲ್ಲೇಶ್ವರಂನ ಗಣೇಶನ ಮನೆಗೆ ಬಂದಿದ್ದೇನೆ. ಒಳ್ಳೆ ಮರಗಳನ್ನೆಲ್ಲ ಬೆಳೆಸಿರ್ತಾರೆ. ಇಡೀ ಮನೆಗೆ ಎಂಟ್ರಿ ಆಗಬೇಕಾದ್ರೆ ಮನೆಯ ಎದುರುಗಡೆ ಪೂರ್ತಿ ಹೂ ಗಿಡಗಳನ್ನು ನೀವು ಕಾಣಬಹುದು. ಇಲ್ಲಿ ಕುಂಡಗಳ ಅಲ್ಲಿ ಗಿಡಗಳನ್ನು ಇಟ್ಟಿದ್ದಾರೆ. ಕಂಪೌಂಡ್ನ ಮೇಲೆ ಖಾಲಿ ಜಾಗವನ್ನು ಎಲ್ಲಿಯೂ ಕೂಡ ಬಿಟ್ಟಿಲ್ಲ. ನೋಡಿ, ಇಲ್ಲೊಂದು ಕಳ್ಳಿಯನ್ನು ನೀವು ಕಾಣಬಹುದು. ಈ ಕಳ್ಳಿ ಯಾವುದು ಅಂತ ಹೇಳಿ, ತುಂಬ ಸಣ್ಣದಾಗಿ ತುಂಬ ಚೊಕ್ಕ ಆಗಿರುವಂಥ ಒಂದು ಕಳ್ಳಿ ಗಿಡ ಇದು. ಇಡೀ ಮನೆಗೆ ತಾಗಿಕೊಂಡಿರೋ ರೀತಿಯಲ್ಲಿ ಹೂಗಳನ್ನು ಸೆಟ್ಟಿಂಗ್ ಮಾಡಿದ್ದಾರೆ. ನೋಡಿ, ಇಲ್ಲಿ ನೋಡಿ, ಎಷ್ಟು ಸುಂದರವಾಗಿರುವಂಥ ಹೂಗಳು, ಬೇರೆ ಬೇರೆ ರೀತಿಯ ಹೂಗಳಿದೆ. ನೋಡಿ, ಇಲ್ಲೆಲ್ಲ ಮೊಗ್ಗುಗಳಾಗಿದೆ ಹೇಳಿ, ಸಣ್ಣ ಸೇವಂತಿಗೆ ಅಂತ ಹೇಳಿ ಬಸಳೆ ಹಾಕಿದ್ದಾರೆ, ಬಸಳೆ ಆಗಿರುವಂಥದ್ದು. ಕಡಿಮೆ ಜಾಗದಲ್ಲೂ ಕೂಡ ಹೇಗೆ ತರಕಾರಿ ಕೃಷಿಯನ್ನು ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ಉದಾಹರಣೆ ನಿಮಗೆ ಸಿಗ್ತದೆ. ತುಂಬ ಜನರಿಗೆ ಜಾಗ ಇಲ್ಲ ಜಾಗ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕಂಪೌಂಡ್ ಮತ್ತು ಇಲ್ಲಿ ಮನೆಯ ಮಧ್ಯದಲ್ಲಿರುವಂಥ ಒಂದು ಪ್ಯಾಸೇಜ್ ಏನಿದೆ, ಇದರಲ್ಲಿ ಗಿಡಗಳನ್ನು ಹಾಕಿದ್ದಾರೆ. ಬದನೆ ಗಿಡ ಇದೆ, ಹೀರೆ ಗಿಡ ಇದೆ. ನೋಡಿ, ಇಲ್ಲಿ ಹೀರೆಯ ಬಳ್ಳಿ ಹೋಗಿರುವಂಥದ್ದು ನೀವು ಕಾಣ್ಬೋದು ಮೇಲ್ಗಡೆಗೆ. ಅದಾದಮೇಲೆ ಇಲ್ಲಿ ಬದನೆ ಹಾಕಿದ್ದಾರೆ, ಹಾಗೆ ಎಲೆ ಹಾಕಿದ್ದಾರೆ. ಎಲೆ ಅಂದರೆ ವೀಳ್ಯದ ಎಲೆ ಹಾಕಿದ್ದಾರೆ. ಹಳದಿ ಟ್ರ್ಯಾಪರನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಸಣ್ಣ ಸಣ್ಣ ಗಿಡಗಳು ನಿಮಗೆ ಬಸಳೆ ಇದೆ, ಮೆಣಸು ಇದೆ. ಇದರಲ್ಲೆಲ್ಲ ಇವರ ಮನೆಗೆ ಬೇಕಾದಷ್ಟು ಆಗತ್ತೆ ಅಂತಿಲ್ಲ, ಆದರೆ ಸ್ವಲ್ಪ ಆದರೂ ನಮ್ಮ ಮನೆಯದು ಇರಬೇಕು, ಒಂದು ಸಾವಯವದ ಬಗ್ಗೆ ಕಾಳಜಿ ಇರಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ಇವರು ಮಾಡಿರುವಂಥದ್ದು. ಇಲ್ಲಿ ನಿಮಗೆ ಟೊಮೆಟೊ ಕಾಣ್ತಾ ಇದೆ, ಮೆಣಸು ಆಗಿದೆ. ಅದೇ ರೀತಿಯಲ್ಲಿ ಆಗಲಕಾಯಿ ನೋಡಿ, ವೈಟ್ ಆಗಲ, ನಮ್ಮ ಊರಿನ ಆಗಲ ಇದು. ಇದಕ್ಕೆ ಚಪ್ಪರ ಹಾಕಿರುವಂಥದ್ದು ನೋಡಿ, ಪೂರ್ತಿ ಮೇಲ್ಗಡೆಗೆ ಬಲೆ ಹಾಕಿ ಸುಂದರವಾಗಿರುವಂಥ ಚಪ್ಪರವನ್ನು ಹಾಕಿದ್ದಾರೆ. ಇದು ಕೊತ್ತಂಬರಿ ಸೊಪ್ಪು ಸಣ್ಣ ಟ್ರೇಯಲ್ಲಿ ಹಾಕಿರುವಂಥದ್ದು. ಇದೇ ರೀತಿಯಲ್ಲಿ ಇದು ಪುದೀನದ ಸೊಪ್ಪನ್ನು ಕೂಡ ಹಾಕಿದ್ದಾರೆ. ಸಣ್ಣ ಸಣ್ಣ ಗಿಡಗಳನ್ನು ರೆಡಿ ಮಾಡಿದ್ದಾರೆ ನೋಡಿ. ಇಲ್ಲಿಂದ ನಿಮಗೆ ಕಾಣಬಹುದು, ಇಲ್ಲಿ ಬಸಳೆ ಅದರ ಬೀಜಗಳಾಗಿದೆ, ಆ ಬೀಜಗಳಾಗಿ ಆಗಿದೆ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಬೀನ್ಸ್ ಟ್ರ್ಯಾಪರ್ಗಳಿಗೆ ನೋಡಿ ಏನೇನು ಸಿಕ್ಕಾಕೊಂಡಿದೆ ನೋಡಿ. ಟ್ರ್ಯಾಪರ್ ಯಾಕೆ ಉಪಯೋಗ ಆಗುತ್ತೆ ಅನ್ನೋದು ಕೂಡ ನಿಮಗೆ ಇಲ್ಲಿ ಕಾಣಬಹುದು. ಎಷ್ಟೋ ಕೀಟಗಳು ನಿಯಂತ್ರಣಕ್ಕೆ ಬರ್ತದೆ. ಅಲಸಂಡೆ, ಈ ಕುಕ್ಕುಂಬರ್ನ ಬಗ್ಗೆ ನಿಮಗೆ ಗೊತ್ತಿರ್ತದೆ. ಆಗಾಗ ಫೇಸ್ಬುಕ್ಕಲ್ಲಿ ಒಂದು ಆ್ಯಡ್ ಬರ್ತದೆ, ಸಣ್ಣ ಸಣ್ಣ ಬೆರಳಿನ ಗಾತ್ರದ ಮುಳ್ಳು ಸೌತೆ ಬಗ್ಗೆ. ಆ ಮುಳ್ಳು ಸೌತೆಯನ್ನು ಆನ್ಲೈನಿಂದ ತಂದು ಇವರು ಹಾಕಿರುವಂಥದ್ದು ಈ ಗಿಡಗಳನ್ನು. ಅದೇ ರೀತಿಯಲ್ಲಿ ಇಲ್ಲಿ ನೋಡಿ ಬೀನ್ಸ್ ನೋಡಿ ಹೇಗೆ ಆಗಿದೆ ನೋಡಿ. ಬೀನ್ಸ್ಗಳು ಆಗೋದಿಲ್ಲ ಅಂತ ಹೇಳ್ತಾರೆ, ಆದರೆ ಇಲ್ಲಾಗತ್ತೆ. ಇಲ್ಲಿ ಯಾಕೆಂದರೆ ಇದು ನಮ್ಮ ಬೆಂಗಳೂರಿನ ಕ್ಲೈಮೇಟ್. ಬೆಂಗಳೂರಿನ ಕ್ಲೈಮೇಟಿಗೆ ಮ್ಯಾಕ್ಸಿಮಮ್ ಯಾವುದೇ ತರಕಾರಿಗಳಾಗುವಂಥ ಒಂದು ಕ್ಲೈಮೇಟ್ ಇದು. ತುಂಬ ಸೂಪರ್ ಆಗಿರುವಂಥ ಕ್ಲೈಮೇಟ್ ಇದು. ಅಲೋವೆರಾ, ಹಾಂ ನೋಡಿ, ಅಲೋವೆರಾದ ಜ್ಯೂಸ್ಗಳನ್ನು ಮಾಡ್ಬೋದು, ತಲೆಗೆ ಹಾಕ್ಬೋದು. ಸಂಪಿಗೆ ಗಿಡ ಇದೆ. ಎಲ್ಲವನ್ನು ಕಡಿಮೆ ಜಾಗದಲ್ಲಿ ಹಾಕಿರುವಂಥದ್ದು. ಇಲ್ಲಿ ಒಂದು ನೋಡಿ, ಇದೊಂದು ಸಣ್ಣದಾಗಿರುವಂಥ ಲಿಂಬೆ ಹುಳಿಯ ಗಿಡ. ಇಲ್ಲಿ ನಿಮಗೆ ಕಾಣಬಹುದು ಎಷ್ಟು ಲಿಂಬೆ ಹುಳಿಯ ಸಣ್ಣ ಸಣ್ಣ ಮಿಡಿಗಳಾಗಿದೆ ನೋಡಿ. ಅಂದರೆ ನಿನೆ ನಿನೆ ಫುಲ್ಲು ಇದರಲ್ಲಿ ಆಗಿದೆ. ಇದು ದೊಡ್ಡದಾದ್ಮೇಲೆ ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ, ಅದನ್ನು ಕೇಳಬೇಕಷ್ಟೇ ಅವರ ಹತ್ರ. ನೋಡುವಾಗ ಭಾರಿ ಸುಂದರವಾಗಿ ನಿಮಗೆಲ್ಲವೂ ಕೂಡ ಕಾಣುತ್ತದೆ. ಒಂದೇ ಲಾಗ ನಮ್ಮೂರಲ್ಲಿದ್ದರೆ ನಮಗೆ ನೆಗ್ಲೆಕ್ಟ್, ಆದರೆ ಬೆಂಗಳೂರಲ್ಲಿ ಒಂದು ಸ್ಕ್ವೇರ್ ಫೀಟಿಗೆ ಲಕ್ಷಾಂತರ ರೂಪಾಯಿ ಇರುವಂಥ ಜಾಗದಲ್ಲೂ ಕೂಡ ಅದನ್ನು ಒಂದು ವ್ಯಾಲ್ಯೂ ಹಾಕಿದ್ದಾರೆ ನೋಡಿ. ಇದು ನೀವು ಕಾಣಬಹುದು, ಇದು ಅಂಬಟೆ, ಸಣ್ಣದರಲ್ಲಿ ಆಗುವಂಥ ಅಂಬಟೆ ಇರುವಂಥದ್ದು ನೋಡಿ. ಈ ಎಲೆ ನೀವೊಂದು ಕಾಣಬಹುದು, ಇದು ಶುಗರನ್ನು ರಿವರ್ಸ್ ಮಾಡ್ತದೆ. ಇದು ಇದು ಎಲೆ ಹುಳಿ ಹುಳಿಯಾಗಿರ್ತದೆ. ಇದು ನಮ್ಮಲ್ಲಿ ಕಾಟು ಅಂತ ಹೇಳಿ ಇದನ್ನು ಕಡ್ದು ಕಡ್ದು ಅಡಿಕೆ ಬುಡಕ್ಕೆ ಹಾಕ್ತೇವೆ ನಾವು. ಆದರೆ ಇದರ ವ್ಯಾಲ್ಯೂ ಗೊತ್ತಿರುವಂಥದ್ದು ಯಾರು ಸಿಟಿಯಲ್ಲಿ ಹಳ್ಳಿಗಳನ್ನು ಬಿಟ್ಟು ಹೋಗಿದ್ದಾರೆ ಅವರಿಗೆ ಅದರ ವ್ಯಾಲ್ಯೂ ಗೊತ್ತಿರ್ತದೆ. ನಮ್ಮೊಟ್ಟಿಗೆ ಗಣೇಶನ ಇದ್ದಾರೆ.
ಗಣೇಶನವ್ರದ್ದು ಮನೆ ಮಂಗಳೂರಲ್ಲ?
ನಂದು ಮಂಗಳೂರೇ ಪ್ರಾಪರ್, ಕಾರ್ ಸ್ಟ್ರೀಟ್.
ಕಾರ್ ಸ್ಟ್ರೀಟಲ್ಲಿ ಇರುವಂಥದ್ದು.
ಹೌದು.
ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಬಂದು?
ಈಗ ಬೆಂಗಳೂರಲ್ಲಿ 35 ವರ್ಷ ಆಯ್ತು ನಾನು.
ನೀವು ತುಂಬ ಫೇಮಸ್ ಕ್ಯಾಟರರ್ ಅಂತ ಕೇಳಿದೆ ನಾನು. ಯಾಕಂದರೆ ನೀವು ದೀಪಿಕಾ ಪಡುಕೋಣೆ ಅವರ ಮದುವೆಗೆ, ಈ ರೀತಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಕಾರ್ಯಕ್ರಮಗಳಿಗೆಲ್ಲ ನೀವು ಇಲ್ಲಿ ಊಟವನ್ನು ಕೊಡ್ತಿದ್ರಿ. ಮತ್ತು ಮ್ಯಾಂಗ್ಳೂರ್ನ ಒಂದು ಟೇಸ್ಟ್ನ ಪ್ರಾಪರ್ ಆಗಿರೋ ಒಂದು ಬ್ರ್ಯಾಂಡ್ ಸೆಟ್ ಮಾಡಿದಿರಿ.
ನಾವು ಕರಾವಳಿದು ಎಲ್ಲ ಬ್ರ್ಯಾಂಡ್ಗಳನ್ನು ಇಲ್ಲಿ ಬೆಂಗಳೂರಿಗೆ ಪರಿಚಯಿಸಿದ್ದೆ ನಾವು.
ಕರಾವಳಿದು ಸ್ಟೈಲ್ನ ಊಟ ಬೇಕಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಪತ್ರೊಡೆ, ಅದು ಇದು, ಹೊಟ್ಟೆ ಕಡುಬು, ಶಾವಿಗೆ ಎಲ್ಲ ಮಾಡಿದ್ವಿ.
ಎಲ್ಲ ಮಾಡಿದಿರಿ. ಈಗ ಈ ಬಿಜಿಯ ಮಧ್ಯದಲ್ಲೂ ಕೂಡ ನೀವು ಇಷ್ಟೊಳ್ಳೆ ಒಂದು ಕೈತೋಟವನ್ನು ಮಾಡಿದಿರಿ. ಹೇಗೆ ಇದು? ಎಷ್ಟು ವರ್ಷ ಆಯ್ತು ಇದು ಬರಲಿ ಪ್ರಾರಂಭ ಮಾಡಿ?
ಇದೊಂದು ಹುಚ್ಚು. ಸದ್ಯಕ್ಕೀಗ 2-3 ತಿಂಗಳಿಂದ ಮಾಡ್ತಾ ಇದ್ದೀವಿ ಅಷ್ಟೇ. ಇಲ್ಲೇ ಮನೆಯಲ್ಲಿ. ಮುಂಚೆ ಎಲ್ಲ ತೋಟ ಗೀಟ, ಆಮೇಲೆ ತೋಟ ಸುತ್ತುದು, ಈ ಕೃಷಿ ಬಗ್ಗೆ ಎಲ್ಲ ನಮಗೆ ಇದು ಮಾಡೋದು ಭಾಳ ಇಂಟ್ರೆಸ್ಟ್. ನಾನು ನಮ್ಮ ಮಿಸ್ಸಸ್ ಇಬ್ಬರು ಫ್ರೀ ಆದಾಗ ಹೋಗ್ತೀವಿ ಎಲ್ಲ ತಿರುಗಾಡಿಕೊಂಡು.
ಅಲ್ವಾ?
ಹೌದು.
ಇದೊಂದು ಹಿಡ್ಕೊಂಡಿದ್ದೀರಲ್ಲ, ಇದು ಏನಿದು?
ಇದು ಮಾಪಲ ಇದು.
ಲಿಂಬೆ ಹುಳಿ?
ತುಂಬಾ ವರ್ಷದಿಂದ ಹುಡುಕ್ತಿದ್ದೆ ನಾನು ಇದೊಂದು ಉಪ್ಪಿನಕಾಯಿ ಮಾಡುವಂತ. ಇದು ಮಾದಿಫಲ ರಸಾಯನ ಅಂತ ಒಂದು ಆಯುರ್ವೇದಿಕಲ್ಲಿ ಬಹಳ ಫೇಮಸ್ ಒಂದು ಔಷಧಿ ಇದೆ. ಇದರಿಂದ ಇದು ಪಿತ್ತಕ್ಕೆಲ್ಲ ಬಹಳ ಒಳ್ಳೆಯದು.
ನೋಡಿ ಸ್ನೇಹಿತರೆ, ಇಷ್ಟು ದೊಡ್ಡ ಲಿಂಬೆ ಹುಳಿ ಗಾತ್ರದ್ದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಪ್ರತಿ ಊರುಗಳಲ್ಲಿ ಇರ್ತದಲ್ಲ, ಈಗ ಇಲ್ಲ, ಇದು ಲಾಭ ಇಲ್ಲ ಅಂತೇಳಿ ಜನ ಕಟ್ ಮಾಡಿಬಿಟ್ರು ಗಿಡಗಳನ್ನೆಲ್ಲ.
ಟ್ರೆಡಿಷನಲ್ ಊರಿದು ಬೇಕು ಅಂತ, ಊರಿನ ಬೆಂಡೆಕಾಯಿ, ಊರಿನ ಬದನೆಕಾಯಿ, ಇಂಥದ್ದೆಲ್ಲ. ಟೈಮ್ ಪಾಸ್, ಇದರಿಂದ ಮಾನಸಿಕ ನೆಮ್ಮದಿ, ಬಹಳ ಖುಷಿ ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ. ಈಗ ಅಲ್ಲಿ ಇಲ್ಲಿ ನಾವು ಎಲ್ಲೆಲ್ಲಿ ಹೋಗುವಾಗಲೂ ಇದು ನೆನಪು ಬರ್ತದೆ.
ಅಲ್ಲ,
ಒಳ್ಳೆ ಚಿಗುರು ಬಿಡ್ತಾ, ಇದು ಬಿಡ್ತಾ, ಅದೊಂಥರ ಹೌದು.
ಹೂ ಬಿಟ್ಟದೇನಾಯ್ತು? ಅಲ್ಲ, ಅಲ್ಲ, ಹೌದೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಖುಷಿ ಅಂದ್ರೆ ಖುಷಿ, ಬೇರೆ ಯೋಚನೆ ಬರುದಿಲ್ಲ.
ಆಗ ನಿಮಗೆ ಒಂದು ಒಳ್ಳೇದಕ್ಕೆ ಯೋಚನೆ ಆಗ್ಲಿಕ್ಕೆ ಶುರು ಆಗುತ್ತೆ.
ಹೌದೌದು.
ಇಲ್ಲದ್ರೆ ಒಳ್ಳೇದು ಯೋಚನೆ ಮಾಡಿಲ್ಲ ಅಂದ್ರೆ ಕೆಟ್ಟದ್ದು ಬರ್ತದೆ ಅಲ್ಲ?
ಆಮೇಲೆ ಒಂದು ಈ ಯೂಟ್ಯೂಬರ್ಗಳಿದೆಯಲ್ಲ, ಇದರಿಂದ ತುಂಬಾ ಅನುಕೂಲ ಇದೆ.
ಅನುಕೂಲ ಆಗಿದೆ.
ನಾವೀಗ ಈ ನಮ್ಮ ಮಲೆ ಬಟ್ಟೆಯವರಿಂದ ನೋಡಿ ನೋಡಿ ಸಣ್ಣ ಪುಟ್ಟ ಈ ಟ್ರ್ಯಾಪರ್ ಗೀಪರ್ ತಂದು ಈಗ ಇನ್ನೂ ಚೆನ್ನಾಗಿ ಬರ್ತಾ ಇದೆ.
ಅಲ್ಲ?
ಹೌದೌದು.
ಈ ಟ್ರ್ಯಾಪರ್ನ ತಗೊಂಬಂದಿರೋದಲ್ಲ ನೀವು?
ಹೌದು, ಇಲ್ಲೇ ಬೆಂಗಳೂರಿಂದ. ಹೌದು.
ನೋಡಿ, ಟ್ರ್ಯಾಪರ್ಗಳ ಉಪಯೋಗ, ಅದರ ಉಪಯೋಗ ಆಗಿದೆ ಹೌದಾ?
ತುಂಬಾ. ಇದಾದ ನಂತರ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ಲಿಕ್ಕೆ ಶುರು ಆಯ್ತು.
ಹೌದಾ?
ನಾನು ನಿಮ್ಮ ವಿಡಿಯೋದಿಂದಲೇ ನಾನು ನೋಡಿ ಇದು ಮಾಡಿದ್ದು.
ಹಾಂ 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 ಎಷ್ಟು ಟೈಮಿಂದ ನೋಡ್ತಿದ್ದೀರಿ ನಮ್ಮ ವಿಡಿಯೋಗಳನ್ನು?
ಸುಮಾರು ಒಂದು ವರ್ಷದಿಂದ ನೋಡ್ತಾ ಫಾಲೋ ಮಾಡ್ತಾ ಇದ್ದೀನಿ.
ಒಂದು ವರ್ಷ ನೋಡ್ತಾ ಅಲ್ಲ ನೋಡಿ, ನೀವು ಕಾಂಟ್ಯಾಕ್ಟ್ ಆಗಿದ್ದೀಗ ಒಂದು 15 ದಿನ ಹಿಂದೆ. ಎಲ್ಲೆಲ್ಲಿಂದ ನೋಡ್ತಾ ಇರ್ತಾರೆ ನಮಗೆ ಅದೇ.
ನಿಮ್ಮನ್ನು ನೋಡಿ ನೋಡಿ ಕಾಂಟ್ಯಾಕ್ಟ್ ಮಾಡುವ ಅನಿಸ್ತು.
ಅಲ್ಲ.
ನಿಮ್ಮ ವಿಡಿಯೋ ಅಷ್ಟು ಪ್ರಚೋದನಕಾರಿ ಒಂಥರ, ಇದಕ್ಕೆ ಖುಷಿ.
ಅಲ್ಲ, ಪ್ರೇರಣೆ ಆಗ್ತದೆ.
ಹೌದು. ಯಾಕಂದ್ರೆ ಎಲ್ಲರೂ ಇಂಥ ಟೈಮಲ್ಲಿ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ, ಮನೆಗಳಲ್ಲಿ ಸಣ್ಣ ಸಣ್ಣ ಕೈತೋಟ ಒಂದು ಮನೆಗಾಗುವಷ್ಟು ಮಾಡಿದ್ರು ತುಂಬಾ ಒಳ್ಳೇದೇ.
ಅಲ್ವಾ?
ಹೌದು.
ಈಗ ಬೆಂಗಳೂರು ಹೌದು, ಇದೊಂದು ಹಾರ್ಟ್ ಏರಿಯಾ ಬೆಂಗಳೂರು ಸಿಟಿಯಲ್ಲಿ.
ಸುಮ್ಮನೆ ಅಂಗಡಿಗಳಲ್ಲಿ ತರೋದಕ್ಕಿಂತ.
ಇಲ್ಲಿ ಜಾಗನೇ ಕಡಿಮೆ ಇರುವಂಥದ್ದು.
ಕಡಿಮೆ.
ಅದರಲ್ಲಿ ಮಾಡಿದ್ರೆ ಅಂದ್ರೆ ತುಂಬಾ ಗ್ರೇಟ್.
ಸ್ಕ್ವೇರ್ ಫೀಟ್ಗೆ 20,000 ಇದೆ.
ಅಲ್ಲ, ಅಲ್ಲೊಂದು ಸ್ಕ್ವೇರ್ ಫೀಟ್ಗೆ ನಾನು ಹೇಳಿದೆ, ಆದರೆ ನೀವು 2 ಸ್ಕ್ವೇರ್ ಫೀಟ್ ಇದೆ ಅದು ಯಾವುದು ತಿಮರೆ ನೆಟ್ಟಿರೋದು ಅಂದರೆ 40,000 ಖರ್ಚು ಮಾಡಿ ತಿಮರೆಯನ್ನು ಇಟ್ಟಿದ್ದೀರಿ.
ಹೌದು
ಈ ರೀತಿಯ ಒಂದು ನಿಮ್ಮ ಆಸಕ್ತಿ ನಮಗೆ ತುಂಬ ಖುಷಿ ಆಯಿತು.
ಹೌದೌದು
ಯಾಕಂದರೆ ಈ ಸಂಗತಿಗಳನ್ನು ತೋರಿಸೋದು ಯಾಕೆಂದರೆ ತುಂಬ ಜನರಿಗೆ ಇನ್ಸ್ಪೈರ್ ಆಗಲಿ, ಯಾರು ಮಾಡೋರು ಇರ್ತಾರೆ ಅವರಿಗೆ ಒಂದು ಜೋಶ್ ಬರಲಿ, ಮತ್ತು ಯಾರಾದರೂ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋರು ಇದ್ದಾರೆ ನೆಕ್ಸ್ಟ್ ಪ್ರಾರಂಭ ಮಾಡ್ತಾರೆ.
ಹೌದು ಹೌದು ಹೌದೌದು, ಒಳ್ಳೇದು.
ನನಗೆ ಪ್ರತಿದಿನ 4 ರಿಂದ 5 ಜನ ವೀಡಿಯೋ ಮಾಡಿ ಕಳಿಸ್ತಾರೆ, ಸರ್ ನಿಮ್ಮಿಂದಾಗಿ ನಾವು ಮನೆಯಲ್ಲಿ ಪ್ರಾರಂಭ ಮಾಡಿದ್ವಿ ಅನ್ನುವಂಥ ಸಂಗತಿಯನ್ನು, ಅಲ್ವಾ?
ಹೌದು, ಒಳ್ಳೇದಿದು. ನಾವು ನಾವೇ ಗೊಬ್ಬರ ಮಾಡೋದು, ನಾವೇ ಇದು ಮಾಡೋದು, ಇದರಿಂದೆಲ್ಲ ಸಹಜ ಕೃಷಿಗೆ ಭಾಳ ಒಂದು ಹೆಲ್ಪ್ಫುಲ್ ಇದು.
ಅಲ್ವಾ? ಹೌದು.
ಇದು ನೋಡಿ ಕರಿಬೇವು, ಮೊನ್ನೆ ಮೊನ್ನೆ ಏನು ಚೆನ್ನಾಗಿ ಬರ್ತಿರ್ಲಿಲ್ಲ, ಈಗ ಕಟ್ಟಿಂಗ್ ಮಾಡಿ ನೋಡಿ ಡೈಲಿ ಈಗ ನಾವು ಇದನ್ನೇ ಯೂಸ್ ಮಾಡೋದು.
ಹಾಂ ಹಾಂ, ಹೂವಿನ ಗಿಡಗಳನ್ನೆಲ್ಲ ಹಾಕಿದಿರಿ.
ಹೌದು, ಎಲ್ಲ ಇಲ್ಲಿ ಲಾಲ್ ಬಾಗಿಂದ, ಅಲ್ಲಿ ಇಲ್ಲಿ ಬೇರೆ ಬೇರೆ ಕಡೆಯಿಂದ ತರ್ತೀವಿ.
ಎಲ್ಲಿಂದ ತಗೊಂಬಂದಿರೋದು ಇದೆಲ್ಲ? ಹಾಂ, ಬೇರೆ ಬೇರೆ ಕಡೆಯಿಂದ ತರ್ತೀರಿ ಅಲ್ಲ? ಈ ಹವ್ಯಾಸಗಳನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗಳನ್ನು ಹವ್ಯಾಸ ಬೆಳೆಸ್ಕೊಂಡಿದ್ದಾರಾ?
ಹ್ಞೂ, ಇಲ್ಲ, ಅದು ಮನೆಗೆ ಬಂದಾಗ ಈಗ ನೋಡ್ತಾರಲ್ವ, ತುಂಬ ಜನ ಈಗ ಇವರ ತಂಗಿ ಮನೆಯಲ್ಲೆಲ್ಲ ಬೆಳೆಸ್ಲಿಕ್ಕೆ ಶುರು ಮಾಡಿದ್ದಾರೆ ಈಗ.
ಹಾಂ, ಮಾಡಿ ಪ್ರಾರಂಭ ಮಾಡಿದ್ದಾರೆ.
ಹೌದೌದು ಹೌದೌದು ಹೌದು, ಖಂಡಿತ.
ಅಂದರೆ ಪಾಸಿಟಿವ್ ಸ್ಪ್ರೆಡ್ ಆಗಬೇಕು ಅಂತ, ಒಳ್ಳೆಯ ವಿಷಯಗಳು ಹೆಚ್ಚು ಸ್ಪ್ರೆಡ್ ಆಗಬೇಕು ಅಲ್ವಾ ಸರ್? ನಾವು ಈ ರೀತಿದ್ದು ಎಲ್ಲ ಮಾಡುವಂಥದ್ದು ಕೆಲವರಿಗೆ ಅನ್ಸುತ್ತೆ ಇದೇನು ಸಣ್ಣದನ್ನು ತೋರಿಸಿದ್ರಲ್ಲ 6 ನಿಮಿಷ 7 ನಿಮಿಷದಲ್ಲಿ ಅಂತೇಳಿ. ಯಾಕಂದರೆ ನೀವು ಅಲ್ಲಿಂದ ಬಂದು, ಮಂಗಳೂರಿಂದ ಬಂದು ಇಲ್ಲಿ ಬಂದು ಇಲ್ಲಿ ಮನೆಯ ಪಕ್ಕದಲ್ಲಿ ಇದನ್ನು ಮಾಡ್ತಿದ್ರಲ್ಲ, ಇದು ತುಂಬ ಜನರಿಗೆ ಒಂದು ಸ್ಪಾರ್ಕ್ ಆದಾಗ ಒಂದು ಇನ್ಸ್ಪೈರ್ ಆಗ್ತದೆ.
ಹೌದು.
ನಾವು ಬೇರೆ ಕಡೆ ನಮ್ಮಲ್ಲೆಲ್ಲ ಹೋಗುವಾಗ ಗಿಡಗಳನ್ನು ತಗೊಂಡು ಹೋಗ್ತೇನೆ, ಹೊಸ ಗಿಡಗಳನ್ನು ಅವರಿಗೆ ಕೊಡ್ತೇನೆ. ಅದರ ಮುಖಾಂತರ ಇದು ಒಂದು ವಿಶೇಷವಾಗಿರುವಂಥ ಆಲೂಗಡ್ಡೆ ಸರ್ ಇದು.
ಹಾಂ
ನೋಡಿ ಸ್ನೇಹಿತರೆ, ಇದನ್ನು ನಿಮಗೆ ಕೊಟ್ಟರ ತಕ್ಷಣ ಇದನ್ನು ವಿಡಿಯೋ ನೋಡಿದರೆ ನನಗೆ ಗ್ಯಾರಂಟಿ ಜನ ಬೈಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ನಾನು ಮೊನ್ನೆ ಡಿಸೆಂಬರ್ಲಿ ಇದನ್ನು ಎಲ್ರಿಗೆ ಕೊಡ್ತೇನೆ ಅಂತ ಹೇಳಿದೆ. ಇದು ಬಳ್ಳಿ ಆಲೂಗಡ್ಡೆ ಅಂತ, ಇದು ಏರ್ಪೋರ್ಟ್ ಅಂತ ಹೇಳಿ ಇದನ್ನು ಕೊಡ್ತೀನಿ ಅಂತ ಹೇಳಿದೆ.
ಹಾಂ ಹಾಂ ಹಾಂ,
ಆದರೆ ನನಗೆ ಸಿಗ್ತಾ ಇಲ್ಲ. ಇದೊಂದು 2 ಸಿಕ್ಕಿತು, ಮತ್ತು ಸ್ವಲ್ಪ ಮನೆಗೆ ಬೇಕಾದಷ್ಟು ಸಿಕ್ತು. ಎಲ್ಲ ಸಿಕ್ಕಿದರೆ ಗ್ಯಾರಂಟಿ ನಾನು ಏಪ್ರಿಲ್ ಮೇಲೆ ನಿಮಗೆ ಕೊಡ್ತೇನೆ, ಆದರೆ ಸಿಗ್ತಾ ಇಲ್ಲ. ಇದು ನಾಟಿ ಆಲೂಗಡ್ಡೆ ಅಂತ, ನಮ್ಮಲ್ಲಿರುವಂಥದ್ದು ಈಗ ಹೈಬ್ರಿಡ್ ಆಲೂಗಡ್ಡೆ, ಯಾವುದು ನಾರ್ಮಲ್ ಆಲೂಗಡ್ಡೆ.
ಹೌದು,
ಇದು ನಾಟಿ, ಸಣ್ಣ ಸಣ್ಣದಾಗಿ ಬೆಳೀತದೆ ಸಾಂಬ್ರಾಣಿ ಟೈಪಲ್ಲಿ. ಇದೆರಡನ್ನು ನೀವು ನೆಟ್ಟು ನಿಮ್ಮ ಮನೆಗೆ ಬೇಕಾದಷ್ಟು ಉಪಯೋಗ ಮಾಡಿ ಸರ್.
ಒಳ್ಳೆಯದು.
ನಿಮಗೆ
ಇದನ್ನು ತುಂಬ ಮಾಡಿ ತೋರಿಸ್ತೇನೆ ನಿಮಗೆ.
ಹೌದೌದು, ಮಾಡಿ ಮಾಡಿ.
ಖಂಡಿತ.
ಇದೊಂದು ಸಿಟಿಯಲ್ಲಿ ಜನರಿಗೆ ಒಂದು ವಸ್ತು ವಿಷಯ ತೋರಿಸಿದಾಗ ಆಗುತ್ತೆ.
ಹಾಂ, ಹೌದೌದು, ಇದನ್ನು ಮಾಡಿ ತೋರಿಸಿ ಎಲ್ರಿಗೂ ಇದರ ಬೀಜ ಹಂಚುವಾಗೆ ಆಗಲಿ.
ಹಾಂ, Correct correct correct. ಧನ್ಯವಾದಗಳು ಸರ್ ಈ ರೀತಿಯ ಮಾಹಿತಿ ಕೊಟ್ಟದ್ದು.
ನಮಸ್ಕಾರ.